ಇದ್ರ ಇದೆಲ್ಲದರ ನಡುವೆ ಹೈಕಮಾಂಡ್ ನಡೆ ಏನಾಗಿರುತ್ತೆ? ವಿಜಯೇಂದ್ರ ನೋಡಿದ್ರೆ ಇಲ್ಲಿ ಬಹಳ ಕಾನ್ಫಿಡೆಂಟ್ ಆಗಿದ್ದಾರೆ, ನಾನೇ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಮುಂದುವರಿತೀನಿ ಅಂತ. ಯತ್ನಾಳ್ ಟೀಮ್ ನೋಡಿದ್ರೆ ದೆಹಲಿಯಲ್ಲಿ ಬಹಳ ಕಾನ್ಫಿಡೆಂಟ್ ಆಗಿ ಗೇಮ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. ನಾಲ್ಕು ಆಪ್ಷನ್ ಅನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಮೂರು ರೆಬಲ್ಸ್ ಟೀಮ್ ನಲ್ಲಿ ಇರೋರೇ ಆದ್ರೂ ಆರ್ ಅಶೋಕ್ ಹೆಸರು ಕೂಡ ಬಹಳ ಅಚ್ಚರಿ, ತಟಸ್ಥ ಬಣದಲ್ಲಿದ್ದವರು, ಅವ್ರ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ. ಇವೆಲ್ಲವನ್ನ ಹೈಕಮಾಂಡ್ ಯಾವ ರೀತಿ ತಗೊಳುತ್ತೆ? ಯಾವ ಸಿಚುವೇಶನ್ ಅಲ್ಲಿ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿದ್ರು, ಏನ್ ಲೆಕ್ಕಾಚಾರದಲ್ಲಿ ಅನ್ನೋದು ಗೊತ್ತೇ ಇದೆ. ಈಗ ಅವರನ್ನ ಕೆಳಗಿಳಿಸಿದ್ರೆ ಆಗುವಂತ ಇಂಪ್ಯಾಕ್ಟ್, ಒಂದ್ ವೇಳೆ ಅವರನ್ನ ಮುಂದುವರಿಸಿದ್ರೆ ಆಗುವಂತ ಇಂಪ್ಯಾಕ್ಟ್, ಇವೆಲ್ಲವೂ ಹೈಕಮಾಂಡ್ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರತ್ತೆ. ಈ ಸಲವೂ ತಟಸ್ಥವಾಗಿರುತ್ತಾ ಹೈಕಮಾಂಡ್ ಅಥವಾ ಏನಾದ್ರೂ ಆಕ್ಷನ್ ತಗೋಬಹುದಾ?
ಶ್ವೇತಾ, ಕಾನ್ಫಿಡೆನ್ಸನ್ನು ಯಾವತ್ತೂ ಕೂಡ ರಾಜಕಾರಣಿಗಳು ತೋರಿಸ್ತಾರೆ. ಅವರು ಮೊನ್ನೆ ಮೊನ್ನೆ ಅಷ್ಟೇ ಯತ್ನಾಳ್ ಅವರೇ ಹೇಳ್ತಾ ಇದ್ರು, ಎರಡು ಸ್ಥಾನವನ್ನು ಗೆಲ್ಲುವವರಿದ್ರು ಕೂಡ ನಾವು ನೂರು ಸ್ಥಾನ ಗೆಲ್ತೀವಿ ಹೇಳುವಂಥ ಮಾತನ್ನು ಮಾಧ್ಯಮದ ಮುಂದೆ ಹೇಳ್ತೀವಿ. ಅದು ರಾಜಕಾರಣಿಗಳ ಒಂದು ಸ್ಟೈಲ್ ಅಥವಾ ಅವರ ವರ್ಕಿಂಗ್ ಸ್ಟೈಲ್ ಹಾಗಿರ್ತವೆ, ಆ ವಿಚಾರ ಬೇರೆ. ಆದರೆ ಯತ್ನಾಳ್ ಅವರು ಮತ್ತು ಅವರ ತಂಡದ ಬೇಡಿಕೆ ಏನೇ ಇದ್ರೂ ಕೂಡ ಹೈಕಮಾಂಡ್ ತಾವು ಹೇಳಿದಂತೆ ಅಶೋಕ್ ಅವರನ್ನು ಅಳೆದು ತೂಗಿ ವಿಪಕ್ಷ ನಾಯಕರನ್ನಾಗಿ ಮಾಡಿತ್ತು.
ಓಕೆ
ವಿಪಕ್ಷ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿಯಾಗಿ ಅವತ್ತು ಸುನೀಲ್ ಕುಮಾರ್ ಅವರು ಇದ್ದರು, ಅದರ ಜೊತೆ ಜೊತೆಗೆ ಯತ್ನಾಳ್ ಅವರು ಸಹ ಇದ್ದರು. ಆದರೆ ಯತ್ನಾಳ್ ಅವರನ್ನ ಮಾಡಿದ್ರೆ ಈ ಕಡೆ ವಿಜಯೇಂದ್ರ ಕಡೆಯವರು ಅಥವಾ ಯಡಿಯೂರಪ್ಪನವರಿಗೆ ಬೇಸರ ಆಗತ್ತೆ ಎನ್ನುವ ಕಾರಣಕ್ಕಾಗಿ ಅಂದು ಅಶೋಕ್ ಅವರಿಗೆ ಆಯ್ಕೆಯನ್ನು ಮಾಡಿದರು.
ಹ್ಮ್ ಹ್ಮ್
ಅಶೋಕ್ ಅವರು ಆ ಸ್ಥಾನದಲ್ಲಿ ಬಹಳ ಹಿರಿಯರಿದ್ದಾರೆ, ಹಾಗಾಗಿ ಅವರು ಸಮರ್ಥವಾಗಿ ನಿಭಾಯಿಸಬಹುದು ಎನ್ನುವಂಥ ಒಂದು ತೀರ್ಮಾನದ ಅಡಿಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಯಿತು. ಆದರೆ ಅಶೋಕ್ ಅವರ ಕಾರ್ಯಶೈಲಿಯ ಬಗ್ಗೆ ಅನೇಕ ರೀತಿಯ ಪ್ರಶ್ನೆಗಳು, ಚರ್ಚೆಗಳು ಕೂಡ ಪಾರ್ಟಿ ವಲಯದಲ್ಲಿ ಆಗಾಗ ಆಗ್ತಾ ಇರ್ತವೆ.
ಓಕೆ
ಆದರೆ ಈಗ ಈಗಾಗಿರುವಂಥದ್ದು ಬಹಳ ಬಂಡಾಯದ ಮಿತಿಮೀರಿದ ಹಂತಕ್ಕೆ ಹೋಗಿ ತಲುಪಾಗಿದೆ.
ಹ್ಮ್ ಹ್ಮ್
ಅದನ್ನು ಸರಿ ಮಾಡುವ ನಿಟ್ಟಿನಲ್ಲಿ ಹೈಕಮಾಂಡ್ಗಿರುವ ಆಪ್ಷನ್ ಏನು? ಒಂದು ವೇಳೆ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡಿದರೆ ಆಗ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರಿಗೆ ಬಹಳ ಬೇಸರ ಆಗತ್ತೆ.
ಎಸ್ ಎಕ್ಸಾಕ್ಟ್ಲಿ
ಹೀಗಾಗಿ ಒಂದು ಕಡೆ ಅವ್ರನ್ನ ಮುಂದುವರೆಸರಿ ಯತ್ನಾಳ್ ತಂಡ ಬೇಸರ ಮಾಡ್ಕೊಳ್ಳುತ್ತೆ. ಹೀಗಾಗಿ ಈ ಒಂದು ಗೊಂದಲದ ಸಂದರ್ಭದಲ್ಲಿ ಯಾರಾದ್ರೂ ತಟಸ್ಥ ಮಾಡಕ್ಕೆ, ಅಂದರೆ ಯಾರೂ ಕೂಡ ಎಲ್ಲರನ್ನು ನಿಭಾಯಿಸ್ಕೊಂಡು ಹೋಗುವಂಥ ವ್ಯಕ್ತಿ ಅಂದರೂ ಮಣೆ ಹಾಕ್ತಾರೆ ಅಥವಾ ವಿಜಯೇಂದ್ರ ಅವರೇ ಮುಂದುವರಿತಾರೆ ಹೇಳುವಂಥ ಸಂದೇಶವನ್ನು ಕಳುಹಿಸ್ತಾರೆ ಹೇಳೋದು ಇನ್ನೂ ಕೂಡ ಪ್ರಶ್ನಾರ್ಥಕವಾಗಿದೆ.
ಹ್ಮ್ ಹ್ಮ್ ಎಸ್
ಆದರೆ ಅಂತಿಮ ಹಂತದ ಪ್ರಯತ್ನವನ್ನಂತೂ ಯತ್ನಾಳ್ ಮತ್ತು ಅವರ ತಂಡ ಮಾಡ್ತಾ ಇದೆ. ಶ್ವೇತಾ.
ಎಸ್ ಖಂಡಿತ. Thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.